ಟಿವಿ ನೈನ್ ನೆಟ್ವರ್ಕ್ ಆಯೋಜಿಸಿರುವಂತಹ ಮೂರು ದಿನಗಳ ವಾಟ್ ಇಂಡಿಯಾ ಥಿಂಗ್ಸ್ ಟುಡೇ ಜಾಗತಿಕ ಶೃಂಗಸಭೆ ಎರಡನೇ ದಿನದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಗಣ್ಯರು ಭಾಗಿಯಾಗಿದ್ರು ಸುಮಾರು ನೂರ ಇಪ್ಪತ್ತು ದೇಶಗಳ ರಾಜಕೀಯ ನಾಯಕರು ಆರ್ಥಿಕ ತಜ್ಞರು ಹಾಗೆ ಮೇಧಾವಿಗಳು ಶೃಂಗಸಭೆಯಲ್ಲಿ ಭಾಗವಹಿಸಿ ತಮ್ಮ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ ಟಿವಿ ನೈನ್ ನೆಟ್ವರ್ಕ್ ಆಯೋಜಿಸಿರುವ ಮೂರು ದಿನಗಳ ವಾಟ್ ಇಂಡಿಯಾ ಥಿಂಗ್ಸ್ ಟುಡೇ ಜಾಗತಿಕ ಶೃಂಗಸಭೆಗೆ ಇಂದು ಎರಡನೇ ದಿನ ತಮ್ಮ ದೃಷ್ಟಿಕೋನ ಅಭಿಪ್ರಾಯ ತಿಳಿಸಲು ಮತ್ತು ಸಲಹೆ ಸೂಚನೆಗಳನ್ನು ಹಂಚಿಕೊಳ್ಳಲು ಸುಮಾರು ಇಪ್ಪತ್ತು ದೇಶಗಳ ರಾಜಕೀಯ ನಾಯಕರು ಆರ್ಥಿಕ ತಜ್ಞರು ಮತ್ತು ಮೇಧಾವಿಗಳನ್ನು ಆಹ್ವಾನಿಸಲಾಗಿತ್ತು ಆಸ್ಟ್ರೇಲಿಯಾದ ಮಾಜಿ ಪ್ರಧಾನಿ ಸೇರಿದಂತೆ ಕೇಂದ್ರ ಸಚಿವರಾದ ಜೈಶಂಕರ್ ಸ್ಮೃತಿ ಇರಾನಿ ಅಶ್ವಿನಿ ವೈಷ್ಣವ್ ತರುಣ್ ಅರೋರಾ ನಟ ಆಯುಷ್ಮಾನ್ ಖುರಾನ್ ಜನರಲ್ ಅಟೋಮಿಕ್ ಗ್ಲೋಬಲ್ ಕ್ರಾಸ್ ಸಿಇಒ ವಿವೇಕ್ ಲಾಲ್ ಮಹೇಂದ್ರ ಗ್ರೂಪ್ ಸಿಇಒ ಅನೀತ್ ಶಾ ನಟಿ ಕಂಗನಾ ರಣಾವತ್ ಶುಗರ್ ಕಾಸ್ಮೆಟಿಕ್ಸ್ ಸಂಸ್ಥೆಯ ಒಡತಿ ಮತ್ತು ಸಿಇಒ ವಿನಿತಾ ಸಿಂಗ್ ಮಾರುತಿ ಸುಜುಕಿ ಅಧ್ಯಕ್ಷ ಆರ್ಸಿ ಭಾರ್ಗವ ಸೇರಿ ಗಣ್ಯಾತಿ ಗಣ್ಯರು ಭಾಗಿಯಾಗಿದ್ದರು ಕಾರ್ಯಕ್ರಮಕ್ಕೆ ಆಗಮಿಸಿರುವ ದೇಶ ವಿದೇಶಗಳ ಗಣ್ಯರನ್ನ ಸ್ವಾಗತಿಸಿ ಮಾತನಾಡಿದ ಟಿವಿ ನೈನ್ ಎಂಡಿ ಮತ್ತು ಸಿಇಒ ವರುಣ್ ದಾಸ್ ಶೃಂಗಸಭೆ ಆಯೋಜನೆಯ ಉದ್ದೇಶವನ್ನು ವಿವರಿಸಿದ್ರು ಭಾರತವು ವಿಶ್ವ ಆರ್ಥಿಕ ವ್ಯವಸ್ಥೆಯಲ್ಲಿ ಒಂದು ನಿರ್ಣಾಯಕ ಪಾತ್ರ ನಿರ್ವಹಿಸುವೆಡೆ ದಾಪುಗಾಲಿಟ್ಟಿದೆ ಅಂತ ತಿಳಿಸಿದ್ರು ಆಮಂತ್ರಣ ಸ್ವೀಕರಿಸಿ ಶೃಂಗಸಭೆಗಾಗಿ ಆಗಮಿಸಿದ ನಾಯಕರಿಗೆ ತಮ್ಮ ಸಮಯ ಹಾಗೂ ಶಕ್ತಿಯನ್ನು ವಹಿಸಿದ್ದಕ್ಕಾಗಿ ಟಿವಿ ನೈನ್ ಕೃತಜ್ಞತೆ ಸಲ್ಲಿಸುತ್ತದೆ ಎಂದು ಹೇಳಿದರು

Want to look after their health, they should be compensated and institutional delivery should be promoted, even at the national level. So, what he did in the state today finds national success. What happens? Who gets counted? The world over, only women in institutional leadership positions get counted as though only their success matters. What Prime Minister Modi has done is ensure women at every walk of life in every platform are counted. Speak today, a big OTT platform which was running in losses has been taken over by a business giant. As we speak, I, I don't know where this is headed though, because their budgets have slashed uh, by half and let's see we should give it a little bit more time but uh, having said that theater business is on ventilators for sure we have these really high budget films that are doing well but the, the rapid releases that we used to have and you know that, that used to run the business of films that is definitely has disappeared because of ott Inunale kendra singh <laughs> mallikarjuna kharge seri ganniyaru ಮೊದಲ ದಿನ ವಿವಿಧ ಕ್ಷೇತ್ರಗಳ ಹಲವು ದಿಗ್ಗಜರು ಭಾಗಿಯಾಗಿತ್ತು ದೇಶದ ಒಂಬತ್ತು ಸಾಧಕರಿಗೆ ಟಿವಿ ನೈನ್ ನವನಕ್ಷತ್ರ ಪ್ರಶಸ್ತಿ ಪ್ರದಾನ ಮಾಡಲಾಗಿತ್ತು ಬ್ಯೂರೋ ರಿಪೋರ್ಟ್ ಟಿವಿ ನೈನ್